ಪ್ರಿಯ ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಅಭಿಯೋಜನಾ ಮಂಜೂರಾತಿ ನೀಡಿರುವುದನ್ನು ಖಂಡಿಸಿ ರಾಜ್ಯಾದ್ಯಂತ ಅಹಿಂದ ಸಮುದಾಯಗಳ ಒಕ್ಕೂಟ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿಯಾಗಿ HAVERI ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ಕೂಡ ಇಂದು ಬೆಳಗಿನ KV Ganesh ದೇವಸ್ಥಾನದಿಂದ ಹೊರಟಂಥ ಮೆರವಣಿಗೆ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಬಂದಿಂತು. ಸಾಕಷ್ಟು ಒಂದು ರಾಜ್ಯಪಾಲರ ವಿರುದ್ಧ ಹರಿಹಾಯ್ದಂಥ ಮುಖಂಡರುಗಳು ತಕ್ಷಣವೇ ಮೂಡ ಹಗರಣದಲ್ಲಿ ಈಗಾಗಲೇ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದಂಥ ರಾಜ್ಯಪಾಲರು ತಮ್ಮ ಅನುಮತಿಯನ್ನು, ಆದೇಶವನ್ನು ಹಿಂಪಡೆಯಬೇಕು, ಇಲ್ಲದಂದರೆ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗುವುದೆಂದು ಕಾಂಗ್ರೆಸ್ ಕಾರ್ಯಕರ್ತರು ಎಚ್ಚರಿಸಿದ್ದಾರೆ. ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿದ್ದ ಅಹಿಂದ ಸಮುದಾಯಗಳ ಒಕ್ಕೂಟದ ಮುಖಂಡರುಗಳು ಹಾಗೂ ಹಾಲಿ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡ್ ಮತ್ತು ಮಾಜಿ ಶಾಸಕರು ಮತ್ತು ಸಚಿವರಾದಂಥ ಆರ್ ಶಂಕರ್ ಅವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಕೂಡಲೇ ಮೂಡ ಹಗರಣದ ಅಭಿಯೋಜನಾ ಮಂಜೂರಾತಿ ನೀಡಿರುವುದನ್ನು ರಾಜ್ಯಪಾಲರು ರದ್ದುಗೊಳಿಸದಿದ್ದರೆ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ಅಹಿಂದ ಸಮುದಾಯಗಳ ಒಕ್ಕೂಟ ಈಗಾಗಲೇ ಎಚ್ಚರಿಕೆಯನ್ನು ನೀಡಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಒಂದು ಪ್ರತಿಭಟನೆಯಲ್ಲಿ ಯಾವ ಯಾವ ಮುಖಂಡರುಗಳು ಯಾರ್ಯಾರ ವಿರುದ್ಧ ಏನೆಲ್ಲ ಹೇಳಿದ್ದಾರೆ, ಎಷ್ಟೆಲ್ಲ ಆಕ್ರೋಶವನ್ನು ಹೊರಹಾಕಿದ್ದಾರೆ ಒಂದು ಬಾರಿ ನೋಡಿಬಿಡಿ.
ಸಹಿಸಲಾರದಂತ ಈ ಬಿಜೆಪಿ ಭ್ರಷ್ಟ ಸರ್ಕಾರ ಇವತ್ತು ರಾಜ್ಯಪಾಲರ ಮೂಲಕ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ನಿಜವಾಗ್ಲೂ ಬಹಳಷ್ಟು ದೊಡ್ಡ ದುರಂತ. ಇವತ್ತು ಏನಾಗಿದೆ ಅಂದ್ರೆ, ಒಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತು ಆಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಈ ವಿಜಯೇಂದ್ರ ಯಡಿಯೂರಪ್ಪ ಸಾವಿರಾರು ಕೋಟಿ ಲೂಟಿ ಹೊಡೆದಾರ. ಇವತ್ತು ಈ ರಾಜ್ಯದ, ಈ ದೇಶದ ಬಹಳಷ್ಟು ಸಂಪತ್ತನ್ನ ಲೂಟಿ ಮಾಡಿರ್ತಕ್ಕಂಥವ್ರು ಇವತ್ತು ಇರ್ಬೇಕಾದ ಜಾಗದಲ್ಲಿ ಇಲ್ಲ. ಇವತ್ತು ಅಂತವರು ಮಾನ್ಯ ಮುಖ್ಯಮಂತ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಒಂದೇ ಒಂದು ಮಾತಿನಲ್ಲಿ ನಾನು ಬೇರೆಯವರಿಗೆ ಅವಕಾಶ ಮಾಡಿಕೊಡ್ತೀನಿ. ಏನು ಒಂದು ಯಾರು ಬೇಜಾರಾಗಬಾರ್ದು. ಅಂದ್ರದಾಗ ಆರ್ತಿ ಹಿಡ್ಕೊಂಡ್ ನಿಂತ್ಕಂದ್ರ ನಮ್ಮ ಪತಿವ್ರತಿ ಅನ್ನತಕ್ಕಂಥವ್ರು ಪತ್ರವಳಿ ತೆಗಕತ್ತಿದ್ರಂತ. ಹಂಗಾಗೈತಿ ನಮ್ಮ ಕಾಂಗ್ರೆಸ್ ಪರಿಸ್ಥಿತಿ. ಬಿಜೆಪಿ ಆರ್ತಿ ಹಿಡ್ಕೊಂಡ್ ಬೈಲು ನಿಂತ್ಕಂದ್ರ ನಾವು ಸಾಚ ಅಂತ ಹೇಳಿ ನಿಜವಾಗ್ಲೂ ಆ ತನಕನು ಅವ್ರನ್ನ ಜೈಲಿಗೆ ಕಳ್ಸೋ ತನಕನು ನಾವು ವಿರಮಿಸಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿ.
ಪ್ರಾಸಿಕ್ಯೂಷನ್ ಮೂಡ ಹಗರಣದಲ್ಲಿ ನಡೆದಿದೆ ಅಂತಂದು ಪ್ರಾಸಿಕ್ಯೂಷನ್ ಮಾಡಿದ್ದಾರೆ.
ಇದರ ವಿಚಾರವನ್ನ ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಟಿವಿಗಳಿಗೂ ಕೂಡ, ಪೇಪರ್ನವರಿಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಮನೆಯವರು ಶ್ರೀಮತಿ ಪಾರ್ವತಮ್ಮನವರ ಏನ್ ಲ್ಯಾಂಡ್ ಇತ್ತು ಅದನ್ನ ತಗೊಂಡು ಏನ್ ಮುಡಾದ ನಿಯಮಾವಳಿಗಳೇನಿದ್ವು 50-50 ಆಧಾರದ ಮೇಲೆ, ಅನುಪಾತದ ಮೇಲೆ ಅವರಿಗೆ ಸೈಟ್ ಹಂಚಿದಾರ. ಅದನ್ನ ಬಿಟ್ರೆ ಬೇರೆ ಏನೂ ಆಗೇ ಇಲ್ಲ. ಅವ್ರು ಯಾರು ಇಂಥದ ಸೈಟ್ ಕೊಡ್ರಿ ಅಂತ ಕೇಳಿಲ್ಲ, ಅಥವಾ ಹೆಚ್ಚು ಸೈಟ್ ಕೊಡ್ರಿ ಅಂತ ಕೇಳಿಲ್ಲ. ಅದಕ್ಕೇನು ಮುಖ್ಯಮಂತ್ರಿಗಳು ಕೂಡ ರೆಕಮೆಂಡು ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಕುಮಾರಸ್ವಾಮಿ ಅಂತ ಕುಯುಕ್ತಿ ಮನುಷ್ಯ ಏನು ಯಾವಾಗ ಕೇಂದ್ರದಲ್ಲಿ ಮುಖ್ಯಮಂತ್ರಿ ಆದ್ನೋ ಅವಾಗದಿಂದ ಸಿದ್ದರಾಮಯ್ಯರ ವಿರುದ್ಧ ಈ ಕುತಂತ್ರಗಳನ್ನ ಎಳೆಯೋದಕ್ಕೆ ಪ್ರಾರಂಭ ಮಾಡಿದ. ಬಡವರಿಗಾಗಿ ಇರ್ತಕ್ಕಂಥ 5 ಗ್ಯಾರಂಟಿಗಳನ್ನ ನಾವು ಮುಂದುವರಿಸ್ತೇವೆ ಅಂತಕ್ಕಂಥ ಒಂದು ಘೋಷಣೆಯನ್ನ ಕೂಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದು ಗಟ್ಟಿಯಾದ ಕಾಂಗ್ರೆಸ್ ಸರ್ಕಾರ ನಮಗೆ ಎಲ್ಲಿ ಕೈ ಇಡಕ ಸಾಧ್ಯನೇ ಇಲ್ಲ. ಎಲ್ಲಾ ಬಡವರು ಕೂಡ ಅವ್ರ ಕಡೆಗೆ ವಾಲ್ತಾರ, ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅವಕಾಶಗಳಿಲ್ಲ ಮುಂದಿನ ದಿನಗಳಲ್ಲಿ ಅಂತಂದು ಈ ಕುತಂತ್ರಗಳನ್ನ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರನ್ನ ಭ್ರಷ್ಟರು ಅಂತಕ್ಕಂಥ ಅಡಿಪಟ್ಟಿ ಕಟ್ಟಾಕೊಂಡಾರ. ನಮ್ಮ ರಾಣೆಬೆನ್ನೂರಿನ ಅಹಿಂದ ವರ್ಗದ ಎಲ್ಲ ನಾಯಕರುಗಳು ಕೂಡ ಏನ್ ಇವತ್ತು ಕರೆ ಕೊಟ್ಟಿದಾರ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿ, ಅದಕ್ಕೆ ತಾವೆಲ್ಲರೂ ಒಬ್ಬೊಬ್ರು ಬಂದಿರಿ ಅಂತಂದ್ರೆ ಸಾವಿರ ಸಾವಿರ ಮಂದಿ, ಹತ್ತತ್ತು ಸಾವಿರ ಮಂದಿನ ಸಂಘಟನೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನೀವೆಲ್ಲ ಇಲ್ಲಿ ಬಂದು ಸೇರಿದಿರಿ. ಇದು ಬರೇ ಸ್ಯಾಂಪಲ್ ಅಷ್ಟ, ಇನ್ನ ಅಭಿ ಬಾಕಿ ಹೈ ಅಂತಾರಲ್ಲ ಪಿಕ್ಚರ್, ಇನ್ನು ಬಾಕಿ ಐತಿ.
ತಾಲೂಕಿನಲ್ಲಿ ಬಹಳ ಸಂತೋಷ, ನಮ್ಮ ಖೇದ ಇದೆ. ಯಾಕಂದ್ರ ಅಹಿಂದ ವರ್ಗವನ್ನ ತುಳಿತಕ್ಕಂಥ ಹುನ್ನಾರವನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯಪಾಲರ ಮುಖಾಂತರ ಮಾಡಿಸ್ಕೊಳ್ತಕ್ಕಂಥ ಏನು ಈ ಹುನ್ನಾರ ಇದೆ, ಅದಕ್ಕೆ ನಾವು ನಿನ್ನೆ ಮೊನ್ನೆ ಎಲ್ಲ ಶಾಸಕರ ಅನುಮತಿಯನ್ನು ಪಡೆದು ಮತ್ತು ಶಂಕರಣ್ಣವ್ರಿಗೆ ತಿಳಿಸಿ ನಾವು ಇವೆಲ್ಲ ರಾಜ್ಯದ ತಾಲೂಕಿನ ಜನರನ್ನ ಕರೆ ಮಾಡಿ ನಿಮಗೆ ಸುಳ್ಳುಗಳನ್ನ ಹೇಳ್ತಕ್ಕಂಥ ವಿಚಾರವನ್ನ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಈ ಸುಳ್ಳುಗಳನ್ನ ಒಂದು ಸಾರಿ ಸುಳ್ಳು ಹೇಳಿ 1000 ಸಾರಿ ಸತ್ಯ ಮಾಡ್ತಕ್ಕಂಥ ಕೆಲಸಕ್ಕೆ ಹೊಂಟಿದ್ದಾರೆ. ಸಿದ್ದರಾಮಯ್ಯ ಅವರದ್ದು ಯಾವುದೇ ರೀತಿ ಯಾವುದೇ ಪತ್ರ ಇಲ್ಲ, ಯಾವುದೇ ಲೆಟರ್ ಇಲ್ಲ, ನನಗೆ ಸೈಟ್ ಕೊಡ್ರಿ ಅಂತಕ್ಕಂಥದ್ದು. 3 ಎಕರೆ 26 ಗುಂಟೆಯನ್ನ ಅವ್ರಿಗ ಕುಂಕುಮ ರೂಪದಲ್ಲಿ ಬಂದಿರತಕ್ಕಂಥ ಪಾರ್ವತಮ್ಮನವ್ರಿಗೆ ಬಂದಿರತಕ್ಕಂಥ ಪರ್ಯಾಯ ವ್ಯವಸ್ಥೆಯಾಗಿ ಸೈಟ್ ಕೇಳೋದು ತಪ್ಪ, ಯಾರು ಮಾಡ್ಕೊಂಡಿಲ್ಲ. ಇವತ್ತು 21 ಹಗರಣಗಳು ಏನು HD Deve Gowda ಮತ್ತು ಫ್ಯಾಮಿಲಿ ಮೇಲೆ ಇರ್ತಕ್ಕಂಥದ್ದನ್ನ ಮುಚ್ಚಾಕಿ ಅವ್ರಿಗೆ 10 ತಿಂಗಳಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ SIT ಮತ್ತು ಲೋಕಾಯುಕ್ತ ಅನುಮತಿ ಕೋರಿದ್ರು ಸಹಿತ ರಾಜ್ಯಪಾಲರ ಕಚೇರಿಯಲ್ಲಿ ಕೊಳಿತಾ ಬಿದ್ದಿರ್ತಕ್ಕಂಥ ಈ ಗಣಿ ಹಗರಣ, ಜನಾರ್ದನ್ ರೆಡ್ಡಿ ಮತ್ತು ಏನು ನಿರಾಣಿ, ಜೊಲ್ಲೆ ಮತ್ತು ಕುಮಾರಸ್ವಾಮಿ ಏನು ಹಗರಣಗಳನ್ನ ಕೊಡ್ತಾ ಇಲ್ಲ. ಇವರು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ರಾಜ್ಯಪಾಲರು ಕರ್ನಾಟಕದಿಂದ ತೊಲಗಬೇಕು, ಕರ್ನಾಟಕದಿಂದ ತೊಲಗುವವರೆಗೂ ನಾವು ಬಿಡೋದಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಗೊತ್ತೇಳಿ ನಿಮಗೆ.
ಅಂತ ವ್ಯಕ್ತಿಗಳು ವಿರೋಧ ಪಾರ್ಟಿಯಲ್ಲಿ ಬೇಕಾದಷ್ಟು ಜನ ಇದಾರೆ. ಅಂತವ್ರಿಗೆಲ್ಲ ಪನಿಷ್ಮೆಂಟ್ ಕೊಡಬಿಟ್ಟು ರಾಜ್ಯಪಾಲರು ಅಂತವ್ರಿಗೆಲ್ಲ ಪರ್ಮಿಷನ್ ಕೊಡಬಿಟ್ಟು ಒಳ್ಳೆ ನಾಯಕನಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟು ದೊಡ್ಡ ಅಪರಾಧ ಎಸಗಿದ್ದಾರೆ ರಾಜ್ಯಪಾಲರು. ಅದಕ್ಕೆ ಸರಿಯಾಗಿ ಪ್ರತಿಫಲ ನಮಗೆ ಸಿಗುವವರೆಗೂ, ಅವರು ನಿರ್ದೋಷಿ ಅಂತ ಆಗೋವರೆಗೂ ನಾವೆಲ್ಲ ಜನ ಯಾವತ್ತೂ ಅವ್ರ ಜೊತೆ ಬೆಂಬಲವಾಗಿ ನಿಲ್ಲೋಣ. ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡದ ರೀತಿಯಲ್ಲಿ ನಾವು ಅವ್ರಿಗೆ ಬೆಂಬಲ ಕೊಟ್ಟು ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಆಗಿ ಮುಂದುವರಿಯಕ್ಕೆ ಅವಕಾಶ ಮಾಡಿಕೊಡೋಣ ಅಂತ ಹೇಳ್ತಾ ಇವತ್ತಿನ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟು ತಮ್ಗೆಲ್ಲರಿಗೂ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಈ ಸರ್ಕಾರ ಏನ್ ನಡೆಸ್ತಾ ಇದ್ದಾರಲ್ಲ ಮುಖ್ಯಮಂತ್ರಿಗಳು, ಸಹಿಸಲಾಗದೆ. ನಾನು ಒಂದ್ಸರಿ ಹೇಳಿದ್ದೆ ಕಚೇರಿ ಹತ್ರ, ಸಂವಿಧಾನಕ್ಕೆ ಧಕ್ಕೆ ಬರ್ತದೆ ಮುಂದೆ ಚುನಾವಣೆಯಲ್ಲಿ, ಎಚ್ಚರ ಅಂತ ಎಚ್ಚರಿಕೆ ಕೊಟ್ಟಿದ್ದೆ. ಅದೇ ಗತಿ ತಂದಿಟ್ಟಿದ್ದಾರೆ. ಸರ್ಕಾರ ಹೋದ್ರು ಸಹ ಆ ಕಡೆಯಿಂದ ಈ ಕಡೆಯಿಂದ ಎಷ್ಟು ರುಚಾಗಿರಿ, ಎಷ್ಟು ರುಚಾಗಿರಿ. ಅಧಿಕಾರದ ದುರುಪಯೋಗ ಮಾಡಲಿಕ್ಕೆ ಇದನ್ನೇ ಇಲ್ಲ, ಅತಿಮಿತಿನೇ ಇಲ್ಲ. ಅಂತವರ ಕೈಗೊಂಬೆ ಆಗಿರುವಂತಹ ಈ ರಾಜ್ಯಪಾಲರಿಗೆ ಮೊದಲು ಧಿಕ್ಕಾರ ಮಾಡಿ ಮಾಡಬೇಕು. ಇದರ ಬಗ್ಗೆ ಹೋರಾಟ ಇಡೀ ಕರ್ನಾಟಕದ ಜನತೆ ಹೋರಾಟ ಮಾಡೋದು ಕರೆ.
ಅಂತ ಇಂತನಿಗೆ 83 ಇಲ್ಲಿವರೆಗೂ ರಾಜಕಾರಣ ಮಾಡಿದ ಒಂದೇ ಒಂದು ಕಪ್ಪು ಚುಕ್ಕಿ ಇರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯವ್ರನ್ನ ಹೆಸರು ಕೆಡಿಸ್ಲಿಕ್ಕೆ ಬಿಜೆಪಿಯವರು ಹುನ್ನಾರ ನಡೆಸಿದ್ರು. ತಮಗೆ ಗೊತ್ತಿರಬೇಕು, ಚುನಾವಣೆ ಆದ ತಕ್ಷಣ ಕೆಲವೊಂದು ಹಳ್ಳಿದ್ದ ಹಿಡಿದು ದಿಲ್ಲಿವರೆಗೂ 6 ತಿಂಗಳೊಳಗ ಇವ್ರ ಸರ್ಕಾರನ ಹೊಕ್ಕತಿ ಅಂತ ಮುನ್ಸೂಚನೆ ತಿಳಿಸಿದ್ರು. ಅಂದ್ರೆ ಉದ್ದೇಶ ಮುಂಚೂಣಿಯಾಗಿನೇ ಇವ್ರು ಹೊಂಚು ಮಾಡಿದಾರಂತ ನಮಗೆ ಅನಿಸ್ತದೆ. ಅದನ್ನ ತಾವು ತಿಳ್ಕೊಳ್ಬೇಕು. ಇವತ್ತು ಆರ್ಟಿಕಲ್ 17ರಲ್ಲಿ ಯಾವುದೇ ಹಗರಣ ಇಲ್ಲ, ಯಾವುದೇ ತನಿಖೆ ಇಲ್ಲ, ಯಾವುದೇ ಲೋಕಾಯುಕ್ತ ಇಲ್ಲ, SIT ಇಲ್ಲ, ಪೊಲೀಸರ ತನಿಖೆ ಅಂತ ಯಾವುದೂ ಇಲ್ಲ. ಯಾವನೇ ಒಬ್ಬ ಸಾಮಾನ್ಯ ಮನುಷ್ಯ ಅರ್ಜಿ ಮಧ್ಯಾಹ್ನದಾಗ ಕೊಟ್ರೆ ಸಾಯಂಕಾಲ 10 ಗಂಟೆಗೆ ಅವ್ರಿಗೆ ನೋಟಿಸ್ ಕೊಡ್ತಾರೆ ಅಂದ್ರೆ ಇದು ಉದ್ದೇಶಪೂರ್ವಕ.
ಇರ್ತಕ್ಕಂಥ ಯಾವ್ದಾದ್ರೂ ಮುಖ್ಯಮಂತ್ರಿಗಳಿಗೆ ಮನೆ ಇದುವರೆಗೂ ಇಲ್ಲ ಅಂತ ಹೇಳಂದ್ರೆ ಅದು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅನ್ನೋದನ್ನ ನಾವು ನೀವು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ವ್ಯಕ್ತಿ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅವರ ಒಂದು ತೇಜೋವಧೆ ಮಾಡ್ಲಿಕ್ಕೆ ಹಗಲಿರುಳು ಶ್ರಮಿಸ್ತಕ್ಕಂಥ ಬಿಜೆಪಿಯ ಎಲ್ಲ ನಾಯಕರೇನಿದಾರಲ್ಲ, ಅವ್ರಿಗೆ ಇವತ್ತು ಮಾನ ಮರ್ಯಾದೆ ಏನಾದ್ರೂ ಇದ್ರೆ, ಈಗೇನು ಜನಾರ್ದನ್ ರೆಡ್ಡಿ ಇದ್ದಾರೆ, ಇಲ್ಲಿ ದೇವೇಗೌಡರ ಕುಟುಂಬ ಇದೆ, ಇತ್ಲಾಗ ಹಿಂಗ ಸ್ವಲ್ಪ ಬಲಗಡೆ ನೋಡ್ಬಿಟ್ರೆ ಯಡಿಯೂರಪ್ಪನ ಕುಟುಂಬ ಇದೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ನಾವು ನೀವೆಲ್ಲ ನೋಡ್ಬೇಕು. ಶಿವಮೊಗ್ಗಕ್ಕೆ ಹೋದ್ರೆ ಒಬ್ಬ ಬಡವ ಒಂದು ಸಣ್ಣ ಮನೆ ತಗೊಳಕ್ಕೂ ಜಾಗ ಇಲ್ದಂಗ ಅಲ್ಲಿ ತಗೊಂಡಿರ್ತಕ್ಕಂಥ ಉದಾಹರಣೆ ಸಾಕಷ್ಟಿದೆ. ಹೊಳೆ ನರಸೀಪುರಕ್ಕೆ ಹೋಗ್ಬಿಟ್ಟು ಅಂತೇಳಿ, ಹಾಸನ ಕಡೆಗೆ ಹೋಗ್ಬಿಟ್ಟು ಅಂತೇಳಿ ಅಂದ್ರೆ ಇವತ್ತಲ್ಲಿ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಯಾರಾದ್ರೂ ಮಾತಾಡಿದ್ರೆ ಅವ್ರು ಬೆಳಿಗ್ಗೆ ಇರೋದಲ್ಲ ಅನ್ನೋ ಪರಿಸ್ಥಿತಿ ಇವತ್ತಲ್ಲೈತಿ. ಇವತ್ತು ಬಳ್ಳಾರಿ ಕಡೆಗೆ ಹೋದ್ರು ಕೂಡ ಅದೇ ಪರಿಸ್ಥಿತಿ ಇದೆ. ಆದ್ರೆ ಇರ್ತಕ್ಕಂಥ ಎಲ್ಲ ಜನರನ್ನು ಒಳಗೊಂಡು ಇವತ್ತೆಲ್ಲರೂ ಜನ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗ್ಲಿ ಅಂತೇಳಿ 5 ಗ್ಯಾರಂಟಿಗಳನ್ನು ಕೊಟ್ಟು ಈ ರಾಜ್ಯದಲ್ಲಿ ಅತ್ಯುತ್ತಮ ಒಂದು ಸರ್ಕಾರ ನಡೆಸ್ತಕ್ಕಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತು ಇವರು ಏನು ಮಾಡ್ತಾ ಇದ್ದಾರೆ ಅದನ್ನ ಖಂಡಿಸ್ತಾ ಇದ್ದೇವೆ.
ಧೋರಣೆ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಇಡಿ ಮತ್ತು ತಮ್ಮ ಕೇಂದ್ರ ಅಧೀನದಲ್ಲಿ ಇರ್ತಕ್ಕಂಥ ಎಲ್ಲವುಗಳನ್ನು ಬಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತ್ಯತೀತವಾಗಿ ಸರ್ವ ಜನಾಂಗದ ನಾಯಕನಾಗಿ ಬೆಳ್ತಕ್ಕಂಥ ಸಹಿಸಲಾಗದೆ ಅವರ ಮೇಲೆ ಷಡ್ಯಂತ್ರವನ್ನ ಮಾಡಿ ಕೇಂದ್ರ ಮತ್ತು ರಾಜ್ಯದ ಇರ್ತಕ್ಕಂಥ ಬಿಜೆಪಿಯ ಮುಖಂಡರು ಷಡ್ಯಂತ್ರವನ್ನ ಮಾಡಿ ಇವತ್ತು ರಾಜ್ಯಪಾಲರನ್ನ ಕೈಗೊಂಬೆಯನ್ನ ಮಾಡಿಕೊಂಡು ಇವತ್ತು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ರೆ ಅದರ ವಿರುದ್ಧ ಇವತ್ತು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಇದು ಸಾಂಕೇತಿಕವಾಗಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.
ಮುಖಂಡರಿಗೆ ನಮಸ್ಕರಿಸ್ತಾ, ಪ್ರಕಾಶ್ ಕೋಳೆವಾಡ ಶಾಸಕರ ಅವರಿಗೆ ನಮಸ್ಕರಿಸ್ತಾ, ಶಂಕರ್ ಸಾಹೇಬರು ಅವರು ಭಾಗವಹಿಸಿದಾರೆ. ಎಲ್ಲರಿಗೂ ನಾವು ಒಂದು ಅಹಿಂದ ವರ್ಗದಿಂದ ಎಲ್ಲರಿಗೂ ಒಗ್ಗಟ್ಟದಕ್ಕೆ ಎಲ್ಲರೂ ಬಂದು ಈ ಸಮಾರಂಭಕ್ಕೆ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಯಾಕಂದ್ರೆ ನಾವು ಒಂದು ಅಹಿಂದ ವರ್ಗದಿಂದ ಸಮಾಜದ ವರ್ತತೆ ಒಟ್ಟನ್ನು ಸೇರ್ಸ್ಬೇಕಂತ ಹೇಳಿ ನಾವು ಮಾತಾಡ್ಕೊಂಡು ಒಂದು 8-10 ಮಂದಿ ಕುಂತ್ಕೊಂಡು ನಾವು ಕೆಲಸ ಮಾಡಿದಾಗ ಅವಾಗ ಎಲ್ಲರೂ ಬಂದು ನಿನ್ನೆ 4 ಕಾರ್ ತಗೊಂಡು 4 ದಿಕ್ಕಿಗೆ ಹೋಗಿ ಎಲ್ಲ ಹಳ್ಳಿಗೆ ಕರೆದು ಬಂದು ನಾವೆಲ್ಲರೂ ಸೇರಿ ಮಾಡಿದ್ವಿ. ಹಂಗಾಗಿ ಇಷ್ಟೆಲ್ಲ ಇದಾಯ್ತು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತಿನ ದಿವಸ ಅಹಿಂದ ಸಮಾಜಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆಗೆ ಕರೆ ಕೊಟ್ಟಿದ್ವಿ. ತಾವೆಲ್ಲರೂ ಹಳ್ಳಿ ಹಳ್ಳಿಗಳಿಂದ, ನಗರಗಳಿಂದ ತಮ್ಮ ಅಮೂಲ್ಯವಾದ ಸಮಯವನ್ನ ಬದಿಗೊತ್ತಿ ಬಂದಿದ್ದೀರಿ. ಏನಕ್ಕಪ್ಪ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂದ್ರೆ, ಮಾನ್ಯ ರಾಜ್ಯಪಾಲರೇ, ನಿಮ್ಮಲ್ಲಿಗೆ 10 ತಿಂಗಳಾಗಿದೆ, 10 ತಿಂಗಳಾಗಿದೆ. ಲೋಕಾಯುಕ್ತ ಸಂಸ್ಥೆ ಅಧಿಕೃತವಾಗಿ ಎನ್ಕ್ವೈರಿ ಮಾಡಿ ನಮಗೆ ಅಭಿಯೋಜನೆಗೆ ಮಂಜೂರಾತಿ ಕೊಡಿ, ಪ್ರಾಸಿಕ್ಯೂಷನ್ಗೆ ಮಂಜೂರಾತಿ ಕೊಡಿ ಅಂತ ಇಂದಿನ ಸಚಿವರು, ಕೇಂದ್ರ ಸಚಿವರಾದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಫೈಲ್ 10 ತಿಂಗಳ ಧೂಳು ತಿಂತಾ ಇದೆ, ಕೊಟ್ಟಿದ್ದೀರಾ ಪ್ರಾಸಿಕ್ಯೂಷನ್ಗೆ? ಇಲ್ಲ. ಅದೇ ರೀತಿ ಹಿಂದಿನ ಸಚಿವರುಗಳಾಗಿರ್ತಕ್ಕಂಥ, ಬಿಜೆಪಿ ಸರ್ಕಾರದ ಸಚಿವರುಗಳಾಗಿರ್ತಕ್ಕಂಥ ಜೊಲ್ಲೆ, ಮುರುಗೇಶ್ ನಿರಾಣಿ ಇವರ ಫೈಲು ರಾಜಭವನದಲ್ಲಿ ಧೂಳು ತಿಂತಾ ಇದೆ. ಯಾರೋ ಒಬ್ಬ ಒಂದು ಮನವಿಯನ್ನು ಕೊಟ್ಟ ಅಂತ ಸಾಮಾನ್ಯ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಮನವಿಯನ್ನ ಕೊಟ್ಟ ಅಂತ ರಾತ್ರೋರಾತ್ರಿ ತರಾತುರಿಯಲ್ಲಿ ಸಿದ್ದರಾಮಯ್ಯನವರಿಗೆ ಸೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದ್ರಿ. Very good. ಅದೇ ರೀತಿ ಇವ್ರಿಗೆ ಯಾಕಪ್ಪ ಕೊಡ್ಲಿಲ್ಲ? ಯಾಕೆ? ನೀನು ಬಿಜೆಪಿಯ ಪಕ್ಷದಿಂದ ಬಂದಿರ್ಬೋದು, ಆದ್ರೆ ಬಿಜೆಪಿ ಏಜೆಂಟ್ ಅಲ್ಲ, ಅದು ಘನತೆಯತ್ತ ಗೌರವಾನ್ವಿತ ರಾಜ್ಯಪಾಲರ ಹುದ್ದೆ ಇದೆ. ಹುದ್ದೆಗೆ ತಕ್ಕಂತೆ ನಡೀರಿ. ನಿಮ್ಮ ಹಿಂದಿನ ಪಕ್ಷದ ಋಣವನ್ನ ತೀರಿಸಲಿಕ್ಕೆ ನೀವು ರಾಜ್ಯಪಾಲರಾಗಿಲ್ಲ, ಇಡೀ ಶಾಂತಿಯ ತೋಟ ಕರ್ನಾಟಕದ ರಾಜ್ಯದ ರಾಜ್ಯಪಾಲರಾಗಿದ್ದೀರಿ. ಇದನ್ನ ನೀವು ಎಚ್ಚರಿಕೆಯಾಗಿ ಇದನ್ ಮಾಡಿ.
ಆಂಧ್ರ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸ್ತಕ್ಕಂಥ ರಾಜ್ಯಪಾಲರ ವಿರುದ್ಧ ನಮ್ಮ ಈ ಹೋರಾಟ ಬಹಳ ಯಶಸ್ವಿಯಾಗಿ ನಡಿಬೇಕು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರಿಗೆ ಏನಾದರೂ ಕಪ್ಪು ಚುಕ್ಕಿ ಬಂದ್ರೆ ಅದಕ್ಕೆ ನಾವೆಲ್ಲ ಸಹಿಸಕ್ ಆಗಂಗಿಲ್ಲ ಅನ್ನೋ ಮಾತನ್ನ ಕಡಾಖಂಡಿತವಾಗಿ ಈ ಇದರಲ್ಲಿ ಘೋಷಣೆ ಮಾಡ್ತಾ ಇದ್ದಾವೆ.
ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅವರ ಬೆಂಬಲವಾಗಿ ನಿಂತಿರ್ತಕ್ಕಂಥ ರಾಜ್ಯದ ಜನತೆಗೆ ಮತ್ತು ನಮ್ಮ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಣೆಬೆನ್ನೂರಿನಲ್ಲಿ ಕಳೆದ ಒಂದು 20-25 ದಿನಗಳ ಹಿಂದೆ ನಾವು ಮತ್ತು ತಾಲೂಕಿನ ಅಧ್ಯಕ್ಷರು ಕೂಡಿಕೊಂಡು ಒಂದು ಸಭೆಯನ್ನು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇದು ಇದೇ ರೀತಿ ಮುಂದುವರೆದು ಉಗ್ರ ಹೋರಾಟಕ್ಕೆ ಇಳಿಬೇಕಾಗುತ್ತೆ ಅಂತ ಸಂದೇಶವನ್ನ ನಾವು ಅಂದೇ ನೀಡುತ್ತೀವಿ. ಅದರ ಮುಖೇನ ಇಡೀ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯವರ ಪರವಾಗಿ ಎಲ್ಲ ಮಂತ್ರಿಮಂಡಲ ಇರ್ಬೋದು, ಶಾಸಕರಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇದು ನಮ್ಮ ಕೇಂದ್ರ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಮುಖಂಡರಿರ್ಬೋದು, ಎಲ್ಲ ನಾಯಕರು ಇವತ್ತು ಸಿದ್ದರಾಮಯ್ಯವರ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು ಅವರ ಒಂದು ಆದರ್ಶ, ರಾಜಕಾರಣಕ್ಕೆ ಇದು ಮಾದರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಆದರೆ ರಾಜ್ಯಪಾಲರಿಗೆ ಸ್ವಲ್ಪ ವಿವೇಚನೆ ಇಲ್ಲ. ಕೇವಲ ಹತ್ತಾರು ತಿಂಗಳಿಂದ ಕೊಳಿತಕ್ಕಂಥ ಕಡತಗಳನ್ನ ಬಿಟ್ಟು ಯಾರೋ ಅಬ್ರಾಮ್ ಅಂತಕ್ಕಂಥವನು ಕೇವಲ ಗಂಟೆಗಳಲ್ಲಿ ಕೊಟ್ಟಂತ ಮನವಿಯನ್ನ ತಗೊಂಡು ಮಾರನೇ ದಿವಸನೇ ಅದಕ್ಕೆ ನೋಟಿಸ್ ಕೊಡ್ತಕ್ಕಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಯಾರಾದ್ರೂ ರಾಜ್ಯಪಾಲರಿದ್ರೆ ನಮ್ಮ ಈ ರಾಜ್ಯದ ರಾಜ್ಯಪಾಲರು ಅಂತಕ್ಕಂಥ ಮಾತನ್ನ ನಾವು ಘಂಟಾಘೋಷವಾಗಿ ಅದನ್ನ ನಿಂದನೆ ಮಾಡಬೇಕಾದಂತ ಅನಿವಾರ್ಯತೆ ರಾಜ್ಯದಲ್ಲಿ ಇವತ್ತು ಬಂದು ಒದಗಿದೆ. ತಗೊಂಡವ್ರು ತಪ್ಪ, ಕೊಟ್ಟವ್ರು ತಪ್ಪ. ಇದನ್ನ ಬಿಟ್ಟು ಕೇವಲ ಸಿದ್ದರಾಮಯ್ಯನವರ ಆಡಳಿತ ವೈಖರಿಯನ್ನು ಸಹಿಸಲಾಗಿದೆ. ಅವರು ಕೊಟ್ಟಂತ ಏನು 165 ಒಂದು ಅವರ ಬಡವರ ಪರವಾಗಿದ್ದಂತ ಕಾರ್ಯಕ್ರಮಗಳಲ್ಲಿ ಇಂದಿನ ಸರ್ಕಾರದಲ್ಲಿ 168 ಎಲ್ಲ ಅವರ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಒಂದು ಕೊಟ್ಟಿರ್ತಕ್ಕಂಥ ಕೀರ್ತಿ ಒಂದು ಕಡೆ ಆದರೆ, ಈ ಬಾರಿ 5 ಗ್ಯಾರಂಟಿ ಇರ್ತಕ್ಕಂಥ ಪಂಚಾಯತ್ಗಳನ್ನು ಕೊಟ್ಟು ಯಶಸ್ವಿಯಾಗಿ ಇಂಥ ಪರಿಸ್ಥಿತಿಯಲ್ಲಿ ಅವರು ಎದೆಗುಂದದೆ ಸನ್ಮಾನ್ಯ ಶ್ರೀ DK Shivakumar ಅವರು ಮತ್ತೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಎದೆಗುಂದದೆ ಎಲ್ಲ ಸ್ಕೀಮ್ಗಳನ್ನ ಮನೆ ಮನೆಗೆ ಮುಟ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡತಕ್ಕಂಥ ಸರ್ಕಾರವನ್ನು ಇವರು ಸಹಿಸಲಾಗಿದೆ. ವಾಮ ಮಾರ್ಗದಿಂದ ಹೇಗಾದರೂ ಮಾಡಿ ನಾವು ಸರ್ಕಾರವನ್ನು ಅಸ್ಥಿರಗೊಳಿಸಿ ನಾವು ಹಿಂಬಾಗಿಲಿಂದ ಸರ್ಕಾರವನ್ನು ತಗೊಳ್ಬೇಕು ಅಂತಕ್ಕಂಥ ಕೇವಲ ದುರುದ್ದೇಶದಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ.
ನೆಚ್ಚಿನ ನಾಯಕರು, ಭಾಗ್ಯದ ಸರ್ದಾರರು, ಗ್ಯಾರಂಟಿದಾರರು, ನಮ್ಮ ನಿಮ್ಮೆಲ್ಲರ ನಾಯಕರು ಆದಂಥ ಸಿದ್ದರಾಮಯ್ಯನವರ ಏನು ಪ್ರಾಸಿಕ್ಯೂಷನ್ ಅನ್ನ ಘನತೆವೆತ್ತ ರಾಜ್ಯಪಾಲರು, ಘನತೆವೆತ್ತ ಅಂತ ಹೇಳ್ಬೇಕಾ ಇವ್ರಿಗೆ? ಘನತೆ ಕಳೆದುಕೊಂಡಂತ ರಾಜ್ಯಪಾಲರು, ರಾಜ್ಯಪಾಲರ ಹುದ್ದೆಗೆ, ರಾಷ್ಟ್ರಪತಿ ಹುದ್ದೆಗೆ ನಾವು ಮೊದ್ಲು ಹಂಗೆ ಅನ್ನಂಗಿಲ್ಲ ಅವ್ರಿಗೆ. ಅವ್ರಿಗೆ ಏನ್ ಹೇಳ್ಬೇಕು? ಘನತೆ ವೆತ್ತ ಅಂತ ಅನ್ಬೇಕು. ನಾವು ಅನ್ನಕ್ ತಯಾರದವಿ, ಅವ್ರು ಅನಿಸ್ಕೊಳಕ್ ತಯಾರಿಲ್ಲ. ಘನತೆ ವೆತ್ತ ಅಂತ ಅನಿಸ್ಕೊಳಕ ಅರ್ಹತೆ ಅವ್ರಿಗೆ ಉಳಿಸ್ಕೊಳ್ಳಿಲ್ಲ. ಯಾಕಂತ ಇಷ್ಟೊತ್ತೆಲ್ಲ ದೂರಿನರು ಮಾತಾಡ್ತಾರೆ ಹೇಳಿದಾರೆ ಆಗ್ಲೇ. ಇವತ್ತು ಆಗ್ಲೇ ನಮ್ಮ ಸಣ್ಣ ತಮ್ಮಪ್ಪರವ್ರು ಹೇಳಿದ್ರು, ಇನ್ನು ಅನೇಕ ಜನ ಹೇಳಿದ್ರು, ಲಂಚದಾಗ ಲಂಚನ ಚೆಕ್ನಾಗ ಇಸ್ಕೊಂಡಂತ ಜನ ಇವತ್ತ ನಮ್ಮ ಸಿದ್ದರಾಮಣ್ಣಗೆ ನೀತಿ ಪಾಠ ಹೇಳಕ್ ಬಂದ, ಹೌದಲ್ರಿ? ಇನ್ನು ಅನೇಕ ಮಹಿಳೆಯರನ್ನ, ನಮ್ಮ ರಾಜ್ಯದ ಅನೇಕ ಮಹಿಳೆಯರನ್ನ ಏನು ಅವರು ಬೀದಿಗೆ ತಂದು ಮಹಿಳೆಯರಿಗೆ ಗೌರವ ಇಲ್ದಂಗೆ ನೂರಾರು ಸಾವಿರಾರು ವಿಡಿಯೋಗಳನ್ನು ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಅಗೌರವ ತೋರಿಸ್ತಕ್ಕಂಥ ಒಂದು ಕುಟುಂಬದವ್ರು ಬಂದು ನಮಗೆ ಇವತ್ತು ನೀತಿ ಪಾಠ ಹೇಳಕತ್ತಾರೆ. ಅರ್ಥ ಆಗತ್ತಲ್ಲ ಹೇಳೋದು? ಏನ್ ಪೂರ್ತಿ ಬಿಚ್ಚ ಹೇಳ್ಬೇಕ? ಬಿಚ್ಚ ಹೇಳ ಅಂತ ಮಾತಲ್ಲ. ಬಿಜೆಪಿ JDS ದವ್ರು ಮಾಡೋ ಬಿಚ್ಚ ಹೇಳಕ್, ಮಂದ್ಯಾಗ ಹೇಳಕ, ಸಂಸಾರಿಗಳಿದ್ದಾಗ ಹೇಳಂತ ಮಾತುಗಳು ಯಾವ ಉಳಿದಿಲ್ಲ. ಆದ್ರಿಂದ ಅಂತರ್ ಬಂದು ನಮಗೆ ನೀತಿ ಪಾಠ ಹೇಳ್ಬೇಕು ನಮ್ಮ ಸಿದ್ದರಾಮಣ್ಣಗೆ. ಅಯೋಗ್ಯತೆ ಐತೆ ಅವ್ರಿಗೆ. ಆದ್ರಿಂದ ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಏನಾಗೈತೆ ಅಂದ್ರೆ ಇವತ್ತು ಭೂತದ ಬಾಯೊಳಗೆ ಭಗವದ್ಗೀತೆ ಹೇಳಿಸ್ದಂಗೆ ಆಗತೈತಿ. ಇವತ್ತು ನಮ್ಮ ಸಿದ್ದರಾಮಣ್ಣನ ಬಗ್ಗೆ ಮಾತಾಡೋದು ಭೂತದ ಬಾಯಾಗ ಭಗವದ್ಗೀತೆ ಹೇಳ್ತಾ ಬಿಜೆಪಿ ಅವ್ರು ಮಾತಾಡೋದು. ಬರೇ ಭೂತದ ಬಾಯ ಭಗವದ್ಗೀತೆ ಅಲ್ಲ, ಶಕುನಿ ಬಾಯಾಗ ಮಹಾಭಾರತ ಹೇಳಿಸ್ಕೊಂಡಂಗ ಆಗೈತಿ, ಇನ್ನು ರಾವಣನ ಬಾಯಾಗ ರಾಮಾಯಣ ಹೇಳಿಸ್ದಂಗ ಆಗೈತಿ. ಅದಕ್ಕೆ ಜಗತ್ತಿನಲ್ಲೇ ಅತಿ ಭ್ರಷ್ಟರು ಅಂತ ಅನಿಸ್ಕೊಂಡಂತ ಪಕ್ಷದವರು ಯಾವುದೇ ಒಂದು ಕಪ್ಪು ಚುಕ್ಕೆ ಅವರು ಇವತ್ತು ಸಿದ್ದರಾಮಣ್ಣಂಗೆ ನಮ್ಮ ಎಲ್ಲರ ದೂರಿಡ್ರಿ ಏನಂದ್ರೆ ಅವ್ರಿಗೆ 77 ವರ್ಷ ಇವತ್ತು ವಯಸ್ಸು. ಅವರ 77 ವರ್ಷದ ಅವಧಿಯಲ್ಲಿ ಯಾರೊಬ್ಬರು ಅವ್ರನ್ನ ಬೆಳ್ಳು ಮಾಡಿ ತೋರ್ಸಕ್ ಆಗಿದ್ದಿಲ್ಲ. ಎಲ್ಲೂ ಅವ್ರಿಗೆ ಕಪ್ಪು ಚುಕ್ಕೆ ಬಂದಿರಲಿಲ್ಲ. ಎಲ್ಲೂ ನಿಷ್ಕಳಂಕವಾದ ಒಂದು ವ್ಯಕ್ತಿತ್ವ ಯಾರಾದ್ರು ಹೊಂದಿದ್ದಾರೆ ಅಂತಂದ್ರೆ ಬರೀ ಕರ್ನಾಟಕದಲ್ಲ, ಇಡೀ ಭಾರತ ದೇಶದಲ್ಲಿ ನಿಷ್ಕಳಂಕ ರಾಜಕಾರಣಿ ಅಂತ ಯಾರು ಹೇಳಕ್ ಸಾಧ್ಯ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ನಾ ಹೇಳಿಕ್ ಬಯಸ್ತೇನೆ.
ಕೇವಲ ಇವರ ವಿರುದ್ಧ ಆಪಾದನೆ ಮಾಡ್ದ, ಆ ಆಪಾದನೆ ಮಾಡಿದಂತಹ ವ್ಯಕ್ತಿ ಅವನ ಹಿನ್ನೆಲೆ ಏನನ್ನು ಅರ್ಥ ಮಾಡಿಕೊಳ್ಳದೆ ಅನುಮತಿ ಕೋರದ ಒಂದೇ ದಿನದಲ್ಲಿ.